ಮೋದಿಯವ್ರು ಬೇಕ್ರಿ ದೇಶಕ್ಕೆ. ಮೋದಿಯವರು ಅವಶ್ಯ ಐತ್ರಿ.
ಎದಕ್ಕೆ?
ಭಾಳ ಬದಲಾವಣೆ ಆಗೈತಲ್ರಿ. ಒಂದು ಉತ್ತಾರ ಸಿಗಬೇಕಾದ್ರೆ ಒಂದು ದಿವಸ ತಗೋತಿದ್ದೆ ನಾನು, ಅಂಥದ್ದು ಈಗ 5 ನಿಮಿಷನಾಗ ಸಿಗೋಂಗಾಗೈತಿ ಆನ್ಲೈನ್ ಒಳಗೆ.
ಅದೇನು ನ್ಯಾಯ ಹಚ್ಚೋದು ಅದು. ಹೋದಾಕಿ ಆ ಕಡೆ ಹೋಗ್ತಾಳ, ಏನು ಮಾಡೋಕ್ಕಾಗತ್ತೆ?
ಹೊಳ್ಳಿ ನನ್ನ ಹೆಂಡತಿ ನನ್ನ ಭೇಟಿ ಆಗಂಗಿಲ್ಲ, ದಿವಸ ಪುಗ್ಸೆಟ್ಟಿ ಅಂದ್ರೆ ನಾ ಹೋಗಾಕಿ ಅಂತಾಳೆ.
ಈಗ ಮೋದಿ ಅವ್ರು ಆಗೋದು ಚಾನ್ಸ್ ಐತ್ರಿ.
ಧಾರವಾಡ ಜಿಲ್ಲೆಗೆ ಯಾರು ಬರ್ಬೇಕು?
ಈ ಜೋಶಿ ಅವ್ರು ಬರ್ಬೇಕ್ರಿ.
ಮಾಡ್ಯಾನ ಕೆಲಸ ಮಾಡ್ಯಾನ, ಮಾಡ್ಯಾನ ಜೋಶಿ ಮಾಡ್ಯಾನ, ಇಲ್ಲ ಅಂತಲ್ಲ, ಬಂದಾನ ಕೊಟ್ಟೆ ಇಲ್ಲ, ಸ್ಪಂದನೆ ಮಾಡ್ಯಾನ.
ಕೆಲಸ ಮಾಡ್ಯಾರ. ಸ್ಪಂದನೆ ಕೊಟ್ಟಿಲ್ಲ,
ಅವನ ಕೈಯಾಗಿದ್ದ ಲೋಕಲ್ MLAಗಳು ಅಷ್ಟೊಂದು ಇದು ಮಾಡಲಿಲ್ಲ ಅವ್ರು ಪಾಪ.
ಇವರು ಚಲೋ ಕೆಲಸ ಮಾಡ್ಯಾರ ಸರ್, ಚಲೋ ಕೆಲಸ ಮಾಡ್ಯಾರ. ಇನ್ನೊಮ್ಮೆ ಅವರೇ ಬರಲಿ. ಹಾಂ,
ಅದ್ರ ಮುಂಚೆ
ಅದ್ರ ಮುಂಚೆ ಈಗ ಎಲ್ಲ ಕಡೆ ಲೋಕಸಭಾ ಚುನಾವಣೆ ಈಗ ನಿಮ್ಮ ತಾಲೂಕಿನ MLA MR Patil ಅದಾರ.
ನಡತ್ತೆ. ಹೌದು ಹೌದು ನಡತ್ತೀವಿ. ಹೌದು ಹೌದು, BJP ML Patil.
ಯಾರು ಬರ್ತಾರೆ ಸರ್ ಈ ತಾಲೂಕಲ್ಲಿ? ಎಷ್ಟು ಓಟ್ ಬರ್ಬೋದು?
ಏನು ಹೇಳಕ್ ಬರೋದಿಲ್ಲ. ಇವ್ರದ್ದು ಅವ್ರದ್ದು ಜೋರು ಅದಾನ, ಆ ಸುಟ್ಟಿನೂ ಜೋರು ಅದಾನ, ಇವನು ಜೋರು ಅದಾನ. ಈಗ ಇವು ಏನು ಹೋಟಲ್ಸ್ ಕೈಯಾಗಿರ್ತಾವ್ರಿ ಎಲ್ಲ, ಒಬ್ಬರು ವೈಯಕ್ತಿಕ ಏನು ಆಗುದಿಲ್ಲ ಅಣ್ಣ ಇದು ಅದು ಅಷ್ಟು. ಈಗ ನಾವೊಬ್ಬ Congress ಹೇಳಿದ್ನ, ಇವೊಬ್ಬ BJP ಹೇಳಿದ, ಮತದಾರ ಅಲ್ಲ ಮತ್ತು ನಾವಿಬ್ಬರು.
ಜೋಶಿ ಅವರ ಕಾರ್ಯವೈಖರಿ ಹೆಂಗೆ ಸರ್?
ಮಾಡ್ಯಾನ ಕೆಲಸ ಮಾಡ್ಯಾನ, ಮಾಡ್ಯಾನ ಜೋಶಿ ಮಾಡ್ಯಾನ, ಇಲ್ಲ ಅಂತಲ್ಲ, ಬಂದಾನ ಕೊಟ್ಟೆ ಇಲ್ಲ, ಸ್ಪಂದನೆ ಮಾಡ್ಯಾನ.
ಕೆಲಸ ಮಾಡ್ಯಾರ, ಸ್ಪಂದನೆ ಕೊಟ್ಟಿಲ್ಲ,
ಅವನ ಕೈಯಾಗಿದ್ದ ಲೋಕಲ್ MLAಗಳು ಅಷ್ಟೊಂದು ಇದು ಮಾಡಲಿಲ್ಲ ಅವ್ರು ಪಾಪ. ಅವ್ನು ಚಲೋ ಅದಾನ ಬಿಡ್ರಿ. ಜೋಶಿ ಬಗ್ಗೆ ಏನು ಹೇಳೋದಂತ ಅಲ್ಲ, ನನ್ನ ಲೆಕ್ಕದಾಗ ಕೆಲಸ ಮಾಡ್ತಾನೆ, ವರ್ಕರ್ ಅದಾನ ಹುಡುಗ. ಕರೆದ್ರೆ ಎಲ್ಲಾರು ಕರೆದ್ರು ಬರ್ತಾನೆ. ಮೊನ್ನೆ ಮೀಟಿಂಗ್ ಕರೆದಿದ್ರೆ ಇವರು ಕರೀತಾರೆ ಹೋಗೋದ ಮತ್ತು ಹೋಗೋದಲ್ಲಪ್ಪ, ಯಾರಾದರೂ ಕರೆದು ಹೋಗೋದ. ಮಾಡಲಿ ಮಾಡಲಿ ತಗೋ, ಯಾರು ಬರ್ತಾರೆ ನೋಡಿ ಬರಲಿ.
ಪ್ರಧಾನಿ ಮೋದಿ ಅವರು ಆಡಳಿತ ನೋಡಿದ್ರೆ
ಅವ್ರು ಅವಂತೂ ಬರತಾನ, ಯಾರ ಬಗ್ಗೆ ಯಾರು ನೋ ಡೌಟ್, ಮೋದಿ ಅವ್ರು ಬರ್ತಾನೆ. ಅವ್ನು ಬಂದ್ರೆ ಒಳ್ಳೇದು, ಮೋದಿ ಅವ್ರು ಬಂದ್ರೆ ಒಳ್ಳೇದು. ಯಾಕಂದ್ರೆ ಇವು ಇಂಡಿಯಾ ಟೀಮ್ ಆಗಿ ಮತ್ತು ಇಂಡಿಯಾ ಆಗಿ ಮತ್ತು ತುಕಡಿ ಆತಿದ್ದು, ಮತ್ತು ಕೂಡಕ್ಕೆ ಹೋದ್ರೆ ಯಾವಾಗ ಕೂಡ್ತಾವೆ ಇವು, ಕೂಡುದಿಲ್ಲ, ಅನುಕೂಲ ಆಗಾಕಿಲ್ಲ. ಬರಲಿ ಮೋದಿನ ಬರಲಿ, ಇದೊಂದು ಸಲ ಇರಲಿ, ಮೋದಿನೇ ಇರಲಿ.
ರಾಹುಲ್ ಗಾಂಧಿ ಬಗ್ಗೆ ಹೇಳೋದಾದ್ರೆ?
ಓ ನೋಡ್ರಿ, ಅವನು ಇನ್ನೊಂದು ಇಟ್ಟು ಪಳಗ್ಬೇಕು.
ರಾಹುಲ್ ಗಾಂಧಿ ಬಗ್ಗೆ
ಅವರು ವಯಸ್ಸು ಸಣ್ಣದೈತಿ, ಇವರಿಗೆ ಅವರಿಗೆ ವಯಸ್ಸೇನಾರು ಇರಲಿ, ವಿದ್ಯೆದಾಗ ಇವರು ಸ್ವಲ್ಪ ಅನುಭವಿಕರು ಅದಾರ ಮೋದಿಯವರು, ಪಳಗ್ಯಾರ. ಆ ಹುಡುಗನು ಇಲ್ಲ ಅಂತ ಕೆಟ್ಟ ಅಂತಲ್ಲ, ಒಳ್ಳೆ ಹುಡುಗ, ಅವನು ಚಲೋ ಹುಡುಗ. ಅವರು ಹಿಂಗೆ ಅವ್ರ ಅಜ್ಜ ಅಪ್ಪನ ಕಾಲಿಂದ ಬಂದವರು ಅವರು, ಅವನು ಏನು ಅಡ್ಡಿಲ್ಲ. ಯಾರು ನೋಡಿ ವೋಟರ್ಸ್ ಯಾರಿಗೆ ಹಾಕ್ತಾರೆ ಅವ್ರು ಮಾಡುವಂತ.
ಗ್ಯಾರಂಟಿಗಳು ಕೊಟ್ಟಿದ್ರಲ್ಲ, ಅನುಕೂಲ ಆಗೈತೆ.
ಅನುಕೂಲ ಆಗೈತೆ.
ಗ್ಯಾರಂಟಿ ಕೊಟ್ಟಿದ್ದು ಅನುಕೂಲ ಆಗೈತೆ, ಅನುಕೂಲ ಆಗೈತೆ.
ಗ್ಯಾರಂಟಿ ಕೊಟ್ಟಿದ್ದು ಸಿದ್ದರಾಮಯ್ಯ ಹೇಳ್ತಾರೆ ಇದೇ ಗ್ಯಾರಂಟಿಯನ್ನು ಮೋದಿ ಅವ್ರನ್ನು ಮಾಡ್ಲಿಕ್ಕೆ.
ಹೌದು, ಅದೆಲ್ಲ ನಮ್ಗೆ ಅವ್ರು ಮಾಡ್ತಾರ ಇವ್ರು ಮಾಡ್ತಾರ, ನಮ್ಗೆ ಯಾವುದು ಗೊತ್ತಿಲ್ಲ ರೀ.
ಪ್ರಧಾನಿಗೆ ಯಾರು ನೋಡ್ತೀರಿ?
ಹಾಂ,
ದೇಶದ ಪ್ರಧಾನಿಗೆ ಯಾರು ನೋಡ್ತೀರಿ ನೀವು?
ನಾವು ಮೋದಿಯವ್ರನ್ನ ನೋಡೋರು.
ನಮ್ಮ ಊರಾಗ BJP.
BJPನೇ ಐತಿ. ಈಗ ಮೋದಿಯವ್ರ ಆಡಳಿತ ನೋಡಿರಿ ನೀವು 10 ವರ್ಷ, ಹೆಂಗೆ ಅನ್ಸ್ತದೆ ಅವ್ರ ಆಡಳಿತದ ಬಗ್ಗೆ?
ಬೇಷ್ ಅನ್ಸದ್ರಿ.
ಅದೇ ಥರ ರಾಹುಲ್ ಗಾಂಧಿ ಅವ್ರ ಬಗ್ಗೆ, ಈಗ ಅವ್ರು ಭಾರತ್ ಜೋಡೋ ಯಾತ್ರೆ ಮಾಡಿದ್ದಾರೆ, ನ್ಯಾಯ ಯಾತ್ರೆ ಮಾಡ್ತಾ ಇದ್ದಾರೆ Congress ಒಳಗೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ನಮಗೆ ಮೋದಿದ ಇದು ರೀ, ಉಳ್ಕಿದಾರ್ದು ಏನಂತ.
ನಮ್ಗೇನು ಗೊತ್ತಿಲ್ಲ.
ಅದೇ ಥರ ಜೋಶಿ ಅವರ ಕಾರ್ಯವೈಖರಿ ಹೆಂಗೆ ಸರ್? 4 ಸಲ ಆಚೆ ಬಂದಾರ ಈಗ ಅವರು.
ಅವ್ರದ್ದು ಚಲೋ ರೀ.
ಚಲೋ ಐತ್ರಿ. ಈಗ ಐದೇ ಸಲ ಅವರು ಈ ಸಲ ಗೆದ್ಬಿಟ್ರೆ 5ನೇ ಸಲ ಆಗುತ್ತೆ. ಅದೇ ಥರ ನವಯುವಕರಾದಂಥ ವಿನೋದ್ ಅಸೂಟಿ ಅವರಿಗೆ Congress ಟಿಕೆಟ್ ಕೊಟ್ಟೈತಿ, ಅವ್ರ ಬಗ್ಗೆ ಏನಾರ ನಿಮ್ಗೆ ಗೊತ್ತಾ?
ಇಲ್ಲ.
ಅವ್ರ ಬಗ್ಗೆ
Congress ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಬಿಡ್ರಿ.
ಈಗ ಗ್ಯಾರಂಟಿ ಕೊಟ್ಟರಲ್ರಿ ಸಿದ್ದರಾಮಯ್ಯ ಸರ್ಕಾರ, ಗ್ಯಾರಂಟಿ ಕೊಟ್ಟಿದೆ ಅಲ್ಲ, ಗ್ಯಾರಂಟಿಗಳ ಬಗ್ಗೆ ಹೇಳೋದಾದ್ರೆ?
ಏನು ಬಿಡ್ರಿ.
ನಮ್ಗೆ ಅವ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ ನಾವು, ನಮ್ಮ ಪಕ್ಷದ ಬಗ್ಗೆ ಅಷ್ಟೇ ನಾವು ವಿಚಾರ ಮಾಡೋದು.
ಈ ಬಗ್ಗೆ ಏನು ಹೇಳ್ರಿ?
ಗ್ಯಾರಂಟಿ ಮೋದಿನ ನೋಡ್ರಿ.
ಅಲ್ಲ, ಈಗ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಕೊಟ್ಟತಲ್ಲ, ಮಹಿಳೆಯರಿಗೆ 2000 ರೂಪಾಯಿ, ಬಸ್ಸಿಗೆ ಉಚಿತವಾಗಿ ಅಡ್ಡಾಡ್ಲಿಕ್ಕೆ.
ಏನು ರೀ ಅದೇನು ನ್ಯಾಯ ಹಚ್ಚೋದು ಅದು. ಹೋದಾಕಿ ಆ ಕಡೆ ಹೋಗ್ತಾಳ, ಏನು ಮಾಡೋಕ್ಕಾಗತ್ತೆ?
ಹೊಳ್ಳಿ ನನ್ನ ಹೆಂಡತಿ ನನ್ ಭೇಟಿ ಆಗಂಗಿಲ್ಲ. ದಿವಸ ಪುಗ್ಸೆಟ್ಟಿ ಅಂದ್ರೆ ನಾ ಹೋಗಾಕಿ ಅಂತಾಳೆ.
ಬಸ್ಸಿಂದ ಫ್ರೀ ಮಾಡಲ್ಲ, ಅದು ತೊಂದರೆ ಇಷ್ಟ. ಉಳಿದಿದ್ದೆಲ್ಲ ಕರೆಕ್ಟ್ ಆಗ್ತದೆ.
ಕೆಲವೊಬ್ರಿಗೆ ಅನುಕೂಲ ಆಗೈತಲ್ರಿ ಬಡವರಿಗೆ.
ಬಡವ್ರಿಗೆ ಅನುಕೂಲ ಮಾಡನ್ರಿ, ಚಲೋ ಮಾಡ.
ಆದ್ರೆ ಕೆಲವೊಂದಿಷ್ಟೆಲ್ಲ ಏರ್ಸ್ಯಾರಲ್ರಿ ಮತ್ತು ಬೆಲೆ, GST ಮತ್ತು ಇವು ತರಕಾರಿ ಅವ ಇವೆಲ್ಲ ನಮ್ಮ ರೈತರ ಮೇಲೆ ಹಾಕಿ ತಕೊಂಡ್ರಿ ಅವರು. ಹ್ಞೂ, ಹೌದಿಲ್ಲ ರೀ. ಮತ್ತೆ
ನಮ್ಮದು ಜೋಶಿ ಅವ್ರ ಕೆಲಸ ಆಗ್ಯಾವ ಸರ. ನಮ್ಮದು ಕುಬ್ಯಾಳ ಸರ, ವರ್ಕ್ ಆಗ್ಯಾವ. ನಾವು BJP ಮಾಡೋರು. ಹೌದು.
ಮೋದಿ 10 ವರ್ಷ ಆಡಳಿತ ಮಾಡಿರಲ್ಲ, ಅವ್ರ ಬಗ್ಗೆ
ಮೋದಿಯವರು ಚಲೋ ಕೆಲಸ ಮಾಡ್ಯಾರ ಸರ್, ಚಲೋ ಕೆಲಸ ಮಾಡ್ಯಾರ. ಇನ್ನೊಮ್ಮೆ ಅವರೇ ಬರಲಿ. ಹಾಂ.
ರಾಹುಲ್ ಗಾಂಧಿ ಬಗ್ಗೆ ಹೇಳೋದಾದ್ರೆ?
ಅವರು ಅಡ್ಡಿಲ್ಲ ಸರ, ಇನ್ನೊಮ್ಮೆ ಮೋದಿಯವ್ರಿಗೆ ಕೊಡೋಣ ಅಂತ ನಮ್ಮ ಅನಿಸಿಕೆ.
ಊರಾಗ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ?
ಆಗ್ಯಾವ ಸರ್, ರೋಡ್ ಗೀಡ್ ಭಾಳ ವರ್ಕ್ ಆಗ್ಯಾವ ಸರ್. ಹಾಂ, ಜೋಶಿ ಅವರು.
ನಿಮ್ಮ ಕ್ಷೇತ್ರದ MLA
ಇವರು MR Patil ಅದಾರ. ಹ್ಞೂ.
ಅವ್ರು ಹೆಂಗೆ ಕೆಲಸ ಮಾಡ್ತಾರೆ?
ಏ, ವರ್ಕ್ ಚಲೋ ಐತೆ ಸರ್.
ನಮ್ಮೂರ ಅಭಿವೃದ್ಧಿ ಅಡ್ಡಿಲ್ಲ ರೀ, ಒಂದು ಲೆಕ್ಕಕ್ಕೆ ಇದು ಮಾಡಿ ಚಲೋ ಐತಿ.
ಚಲೋ ಆಗೈತೆ. ಸೊ ನಿಮ್ಮ ಕ್ಷೇತ್ರ ಶಾಸಕರು ಯಾರು?
ಈ MR Patil ರೀ.
BJP ಅವರು.
ಹೌದು, BJP.
ಈಗ ನಿಮ್ಮ ಧಾರವಾಡ ಜಿಲ್ಲೆಗೆ ಸಂಸದರಾಗಿ BJP ಅದಾರ.
ಹ್ಞೂ ರೀ.
ಸೊ ಮೋದಿಯವ್ರ ಆಡಳಿತ ನೋಡಿದ್ರಿ 10 ವರ್ಷ?
ಹಾಂ, ನೋಡೀವಿ.
ಹೆಂಗೈತಿ ಅವ್ರ ಆಡಳಿತ?
ಚಲೋ ಐತ್ರಿ.
ಅದೇ ರೀತಿ ರಾಹುಲ್ ಗಾಂಧಿ ಅವರು?
ಅವ್ರದ್ದು ಅಷ್ಟೊಂದು ಇದು ಇದ್ದಿದ್ದಿಲ್ಲ ರೀ. ಹ್ಞೂ.
ಸೊ ಈಗ ನೆಕ್ಸ್ಟ್ ಯಾರು ಆಗ್ಬೇಕು?
ಈಗ ಮೋದಿ ಅವ್ರು ಆಗೋದು ಚಾನ್ಸ್ ಐತ್ರಿ.
ಚಾನ್ಸ್ ಐತಿ. ಧಾರವಾಡ ಜಿಲ್ಲೆಗೆ ಯಾರು ಬರ್ಬೇಕು?
ಈ ಜೋಶಿ ಅವ್ರು ಬರ್ಬೇಕು ರೀ.
ಸೊ ನಿಮ್ಮ ಊರೊಳಗೆ ಯಾವ ಥರ ಐತೆ ಅಲ್ಲಿ, ಯಾವ ಥರ ಐತೆ ಚುನಾವಣೆಯಲ್ಲಿ?
ಸ್ವಲ್ಪ ಹೆಚ್ಚಿಗೆ BJP ಅನ್ನೋಂಗೆ ಐತ್ರಿ.
ನೋಡಕ್ಕೆ ಬಂದೇವು ಬ್ಯಾಸ್ಗೆ ದಿನ.
ಸರ್, ಈಗ ಚುನಾವಣೆ ರಂಗ ಕಾವೇರಿ ಐತೆ ಎಲ್ಲ ಕಡೆನೂ. ಸೊ ನಿಮ್ಮ ಕ್ಷೇತ್ರದಾಗ MLA ಯಾರು ಸರ್ ಈಗ?
ಪ್ರಹ್ಲಾದ್ ಜೋಶಿ ಅವರು.
ಅಲ್ಲ, ನಿಮ್ಮ ಕ್ಷೇತ್ರದ ನಿಮ್ಗೆ ಯಾವ್ದು ಕುಂದಗೋಳ?
ಅಲ್ಲ, ಹುಬ್ಳಿ ರೀ.
ಹುಬ್ಳಿಯಲ್ಲಿ ಹೆಂಗೆ ಅವ್ರ ಅಭಿವೃದ್ಧಿ ಕಾರ್ಯಗಳು ಹೆಂಗೆ ಸರ್ ಅವ್ರು?
ಆಗಿದಾವ್ರಿ ಅಭಿವೃದ್ಧಿ ಕಾರ್ಯ.
ಸೊ ಯಾರು ಬರ್ತಾರೆ ನೆಕ್ಸ್ಟ್ ಸರ್ ಈಗ ನಿಮ್ಮ ಕ್ಷೇತ್ರದಾಗ?
ಹೌದು, ಹೆಂಗೆ ಹೇಳೋಣ ರೀ, ಅದೃಷ್ಟ ಅವ್ರವ್ರದ್ದು.
ಈಗ ಅವ್ರು 4 ಸಲ ಆರ್ಸಿ ಬಂದಾರ, ಈಗ 5ನೇ ಸಲ ತಯಾರಿ ಸರ್, 5 ಸಲ ಆರ್ಸಿ ಬರ್ತಾರೆ.
ಹಾಂ, ಬರ್ತಾರೆ.
ಅದೇ ಥರ ಯುವಕರಾದಂಥ ಅಸೂಟಿಯವರಿಗೂ ಟಿಕೆಟ್ ಕೊಟ್ಟಿದ್ದಾರೆ Congress.
ಟಿಕೆಟ್ ಕೊಟ್ಟಾರ.
ಸೊ ಯಾರು ನಿಮ್ಗೆ ನೋಡ್ದಂಗೆ ಹೆಂಗೆ ಅನ್ಸುತ್ತಾರೆ ನಿಮ್ಮ ಕ್ಷೇತ್ರದಾಗ ನೋಡಿದಾಗ?
ಪೈಪೋಟಿ
ಒಲವು ಯಾರ ಕಡೆ ಐತಿ ಜಾಸ್ತಿ ಜನರದು?
ಜೋಶಿ ಅವ್ರ ಕಡೆನೇ ಐತ್ರಿ.
ಜೋಶಿ ಕಡೆ. ಆಮೇಲೆ ಈಗ ಮೋದಿ ಅವ್ರು 10 ವರ್ಷ ಆಡಳಿತ ನೋಡಿದ್ರಿ ನೀವು, ಅದ್ರ ಬಗ್ಗೆ ಹೇಳೋದಾದ್ರೆ?
ಮೋದಿಯವ್ರು ಬೇಕು ರೀ ದೇಶಕ್ಕೆ.
ಯಾರು ಮೋದಿ ಅವ್ರಿಗೆ ಎದಕ್ಕೆ ರೀ?
ಮೋದಿಯವ್ರು ಅವಶ್ಯ ಐತ್ರಿ. ಭಾಳ ಬದಲಾವಣೆ ಆಗೈತಲ್ಲ ರೀ. ಒಂದು ಉತ್ತಾರ ಸಿಗಬೇಕಾದ್ರೆ ಒಂದು ದಿವಸ ತೊಗೋತಿದ್ದೆ ನಾನು, ಅಂಥದ್ದು ಈಗ 5 ನಿಮಿಷನಾಗ ಸಿಗೋಂಗಾಗೈತಿ ಆನ್ಲೈನ್ ಒಳಗೆ. ಮತ್ತೆಲ್ಲ ಅಭಿವೃದ್ಧಿ ಮಾಡಿದಾರ, ಭಾಳ ವ್ಯತ್ಯಾಸ ಆಗೈತಿ.
ಅಭಿವೃದ್ಧಿ ಆಗೈತೆ
5-10 ವರ್ಷದೊಳಗೆ ಭಾಳ ವ್ಯತ್ಯಾಸ ಆಗೈತಿ.
10 ವರ್ಷದೊಳಗೆ. ಈಗ ರಾಹುಲ್ ಗಾಂಧಿ ಅವರು ಮತ್ತೆ ಜೋಡೋ ಯಾತ್ರೆ, ನ್ಯಾಯ ಯಾತ್ರೆ ಮಾಡ್ಲಿಕ್ಕತ್ತಾರ, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರದ್ದು ಅಭಿಪ್ರಾಯ ಚಲೋ ಐತ್ರಿ. ಅದು ಮ್ಯಾಲೆ ಅದೃಷ್ಟ, ಯಾರು ಬರ್ತಾರೆ ಯಾರಿಲ್ಲ ಮ್ಯಾಲೆ ದೇವ್ರಿಗೆ.
ಎಲ್ಲ ಮತದಾರ ಕೊಟ್ಟ ಕೊಡ್ಬೇಕು, ದೇವ್ರಿಗಿಂತ ಮತದಾರ.
ಹಾಂ ಹಾಂ, ಮತದಾರ.
ಹೇಳಿ ಸರ್, ನಿಮ್ಮೂರು?
ಏನು ನಮ್ಮೂರು ಸವಣೂರು ತಾಲೂಕು ಕಲ್ಯಾಳ ರೀ ನಮ್ಮದು.
ಕರಿವಾಳ. ನಿಮ್ದು ನಿಮ್ಮ ಕಡೆ ಇವ್ರಲ್ಲ ಬೊಮ್ಮಾಯಿ ನಿಂತಾರೆ MP
ಹೌದು ಹೌದು ಹೌದು.
MP ಅಭ್ಯರ್ಥಿಯಾಗಿ ಬೊಮ್ಮಾಯಿ ಅಂತ BJP.
ಹಾಂ, ಬೊಮ್ಮಾಯಿ ನಿಂತಾರೆ. ಹ್ಞೂ,
ಅದೇ ಥರ ಆನಂದ್ ಗಡ್ಡದೇವ್ರ ಮಟ್ಟ Congress ನಿಂತ್ಕೊಂಡ್ರು.
ಹೌದು.
ಯಾರನ್ನ ಆರಿಸ್ಕೊಂಬರ್ಬೇಕು ಮಾಡಿದ್ರಿ ನೀವು
ನಾವು ಬೊಮ್ಮಾಯಿ ಸಾಹೇಬರನ್ನ ಮಾಡೋದು ರೀ.
ಮಾಡೋದ?
ಹ್ಞೂ,
ಸೊ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಯಾವ ಥರ ಆಗಿದಾವ್ರಿ?
ಅಭಿವೃದ್ಧಿ ನಮ್ಮಲ್ಲೆಲ್ಲ 5-5 ಲಕ್ಷ ರೂಪಾಯಿ ಮನೆ ಕೊಟ್ಟಾರೆ ರೀ ಅವರು ಎಲ್ಲ. ನಿನ್ನ ನೆಹರು ವಾಲಿಕರ್ ಇದ್ದಾಗ, ಇವರು MLA ಇದ್ದಾಗ ಒಂದು ಮನೆ ಸಹ ಉಳಿದಂಗೆ 5-5 ಲಕ್ಷ ರೂಪಾಯಿ ಮನೆ ಹಾಕ್ಸ್ಯಾರ ಅವರು.
ಮನೆ ಸರ್.
ಹಾಂ, ಅವ್ರು ನಾವು ಒಟ್ಟು ಉಂಡೆ ಉಪ್ಪು ಮತ್ತು ಅವ್ರಿಗೆ ಮಾಡೋದು ನಾವು. ಮೋದಿಯವರೇ ಬರ್ಬೇಕು ನಮ್ಗೆ ಅಂತ ಅದು ಆಸೆ ಐತಿ.
ಈಗ ಮೋದಿಯವ್ರು 10 ವರ್ಷ ಆಡಳಿತ ನಡೆಸಿದಾರ, ಹೆಂಗೆ ತೃಪ್ತಿ ಕೊಟ್ಟೈತ್ರಿ ಅವ್ರ ಆಡಳಿತ?
ಹ್ಞೂ, ಹೌದು ರೀ, ಅದು ಚಲೋ ಅದಾರ. ಅದ್ರ ಬಗ್ಗೆ ದೇಶ ನಮ್ಮ ಅಭಿವೃದ್ಧಿಗೊಳಿಸ್ಯಾರ, ಚಲೋ ಇದಾರೆ ಎಲ್ಲ. ಹ್ಞೂ, ಅವ್ರ ಬಗ್ಗೆ ನಾವು ಹೇಳಕ್ಕೆ ಏನೇ ಇಷ್ಟಪಡ್ತೇವೆ.
ಈಗ ಗ್ರಾಮೀಣ ಪ್ರದೇಶದೊಳಗೆ ಯಾವ ಥರ ಅಲ್ಲಿ ಐತೆ ಸರ್? Congress ಐತು, BJP ಐತು ನಿಮ್ಮ ಕ್ಷೇತ್ರದಾಗ?
ನಮ್ಮ ಕಡೆ ಕ್ಷೇತ್ರದ BJP ಪೂರ.
BJPನೇ ಐತೆ.
ಹಾಂ, ನಮ್ಮ ಕಡೆ ಸವಣೂರು ತಾಲೂಕು, ಹಾವೇರಿ ಜಿಲ್ಲೆ ಏನೈತಲ್ಲ ರೀ, ನಮ್ಮ ಬೊಮ್ಮಾಯಿ ಸಾಹೇಬ್ರು ಬಿಟ್ಟರೆ ಯಾರೂ ಅಲ್ಲಿ ಚಾಯ್ಸ್ ಮಾಡೋಂಗಿಲ್ಲ.